ನಿಮ್ಮ ಮುಂದೆ ಹಂಚಿಕೊಳ್ಳಲಿದ್ದೇನೆ. ಬ್ರಿಟಿಷ್ ಅಧಿಕಾರಿ: ಭಗತ್, ಇಂದು ನಿನಗೆ ಗಲ್ಲು ಶಿಕ್ಷೆ. ಭಗತ್ ಸಿಂಗ್: ಗೊತ್ತು ಸಾಹೇಬ್ರೆ, ಗೊತ್ತು. ಅದರ ಬಗ್ಗೆ ನನಗೆ ಹೆಮ್ಮೆ ಇದೆ. ಬ್ರಿಟಿಷ್ ಅಧಿಕಾರಿ: ಭಗತ್, ಹುಟ್ಟಿದವರೆಲ್ಲ ಭಗತ್, ನಿನ್ನ ವಯಸ್ಸೆಷ್ಟು ಗೊತ್ತಾ? ನೀನು ಯಾಕೆ ಈ ಥರ ಆಡ್ತೀಯಾ? ಭಗತ್: ಸಾಹೇಬ್ರೆ, ಈ ಮಣ್ಣನ್ನು ನೋಡಿದ್ರಾ? ಈ ಮಣ್ಣು ನನ್ನ ಈ ಮಣ್ಣು ಸಾಹೇಬ್ರೆ, ಈ ಮಣ್ಣನ್ನು ನೋಡಿದ್ರಾ? ಈ ಮಣ್ಣು ಜಲಿಯನ್ ವಾಲಾಬಾಗ್ನ ಮಣ್ಣು. ಈ ಮಣ್ಣಲ್ಲಿ ಅದೆಷ್ಟೋ ಜನರ ಆಸೆ ಕನಸುಗಳು ಕಾಣಿಸುತ್ತಿವೆ. ಈ ಮಣ್ಣು ನನ್ನ ಪ್ರತೀಕಾರ, ರಾಷ್ಟ್ರಪ್ರೇಮದ ಸಂಕೇತ. ಬ್ರಿಟಿಷ್ ಅಧಿಕಾರಿ: ಭಗತ್, ಹುಟ್ಟಿದವರೆಲ್ಲ ನಿನ್ನ ಥರ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ನಿನ್ನ ಸಾವಿನ ನಂತರ ಇಲ್ಲಿ ಯಾವ ಸ್ವಾತಂತ್ರ್ಯ ಹೋರಾಟವೂ ಆಗಲ್ಲ, ಏನೂ ಆಗಲ್ಲ. ಬ್ರಿಟಿಷ್ ಅಧಿಕಾರಿ: ಭಗತ್, ಭಗತ್, ಭಗತ್ ಸಿಂಗ್. ಸಾಹೇಬ್ರೆ, ನಾನು 3 ವರ್ಷದವನಿದ್ದಾಗಲೇ ನನ್ನ ಚಿಕ್ಕಪ್ಪ ಅಜಿತ್ ಸಿಂಗ್ ಇದೇ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಪ್ರಾಣ ಕೊಟ್ಟರು. ಇನ್ನು ನಾನು 8 ವರ್ಷ ದಾಟುವ ವೇಳೆಗೆ ನನ್ನ ಗುರು ಕರ್ತಾರ್ ಸಿಂಗ್ ಇದೇ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಹತರಾದರು. ಈ ರಾಷ್ಟ್ರ ಇನ್ನೂ ನಿಮ್ಮ ಗುಲಾಮಗಿರಿಯ ಕಪಿಮುಷ್ಟಿಯಲ್ಲಿ ಇರುತ್ತದೆ ಎಂದು ಭಾವಿಸಿದ್ದೀರಾ? ಅದು ನಿಮ್ಮ ಮೂರ್ಖತನ. ಭಗತ್, ಇಂದು ನಿನಗೆ ಗಲ್ಲು ಶಿಕ್ಷೆ ಎಂಬ ಸುದ್ದಿಯನ್ನು ಕೇಳಿ ನಿನಗೆ ಭಯ ಆಗ್ತಾ ಇಲ್ವಾ? ಭಯ? ಕಡುಗೂಸನ್ನು ಕಳೆದುಕೊಳ್ಳುವ ಭಯ ಹೆತ್ತವರಿಗಿಲ್ಲ. ದೇಹ ಬಿಟ್ಟರೆ ಹೆಪ್ಪುಗಟ್ಟುವೆನೆಂಬ ಭಯ ನೆತ್ತರಿಗಿಲ್ಲ. ಹೆತ್ತವರ ಹಂಗಿಲ್ಲ, ನೆತ್ತರಿನ ಭಯವಿಲ್ಲ. ಸೇರುವ ಮುನ್ನ ಸ್ವಾತಂತ್ರ್ಯನಾಗುವ ಇರಾದೆ ಎನಗೆ. ಭಗತ್, ನಿನ್ನ ಕೊನೆಯ ಆಸೆ ಏನಾದರೂ ಇದೆಯಾ? ಸ್ವಾತಂತ್ರ್ಯದ ಸೂರ್ಯ ಭಾರತಾಂಬೆಯ ಮಡಿಲೇರಿ ಬರಬೇಕು. ಅದರ ಪ್ರಜ್ವಲಿತ ಬೆಳಕಿಗೆ ಕೆಂಪು ಕೋತಿಗಳ ಅಟ್ಟಹಾಸ ಸುಟ್ಟು ಹೋಗಲಿ. ಆ ಸುದಿನ ನೋಡಲು ನಾನು ಮತ್ತೊಮ್ಮೆ ಹುಟ್ಟಿ ಬರಬೇಕು. ಇಂಕ್ವಿಲಾಬ್.